ಈ ಕ್ರಿಶ್ಚಿಯನ್ ಲಿಂಗಾಯತ ಮತ್ತೆ ಅಂದ್ರೆ ಈ ಜಾತಿ ಸಮೀಕ್ಷೆ ಏನ್ ನಡೆಯುತ್ತಲ್ಲ, ಕ್ರಿಶ್ಚಿಯನ್ ಲಿಂಗಾಯತ, ಕ್ರಿಶ್ಚಿಯನ್ ಕುರುಬ, ಅದಕ್ಕೆ ವಿರೋಧ ವ್ಯಕ್ತಪಡಿಸಿ ಬಿಜೆಪಿ ಅವರು ಇವತ್ತೊಂದು ಸಭೆಯನ್ನು ಕೂಡ ಮಾಡ್ತಾರೆ.
ಅವ್ರಿಗೆ ಇದೇ ವಿರೋಧ ಪಡಿಸೋದಲ್ಲ, ಪಾಕಿಸ್ತಾನ ಜೊತೆ ಮ್ಯಾಚ್ ಆಡ್ತಾರೆ, ಅದ್ರ ಬಗ್ಗೆ ವಿರೋಧ ಮಾಡೋದಲ್ಲ ಅವರು. ಬರೀ ಇಂಥವೇ ಜಾತಿಗಳು ಬಂದ್ರೆ ಮಾತ್ರ ವಿರೋಧಗಳು ಮಾಡೋದು. ಇವ್ರು ಮಾಡಿದ್ದೆಲ್ಲ ನಡೀತೈತೆ, ಇವ್ರು ಹೇಳಿದ್ದೆ ನಡೀತೈತೆ. ಈಗ ಪಾಕಿಸ್ತಾನ ಜೊತೆ ಹೋಗಿ ಮ್ಯಾಚ್ ಆಡ್ತಿದ್ದಾರೆ, ಇದ್ರ ಬಗ್ಗೆ ವಿರೋಧ ಮಾಡಲ್ಲ ಇವರು. ನಾಚಿಕೆ ಮಾನ ಮರ್ಯಾದೆ ಏನೇನು ಇದೇನ್ರಿ? ಖೂನು ಪಾನಿ ನೈ ಮಿಲೇಗಾ, ಟ್ರೇಡು ಬಿಸ್ನೆಸ್ ನೈ ಮಿಲೇಗಾ, ಹಮ್ ಓ ಕರೆಂಗೆ ಏ ಕರೆಂಗೆ, ಏನು ಭಾರಿ ದೊಡ್ಡ ದೊಡ್ಡ ಭಾಷಣ. ಸಿಂಧೂರ್ ಏನು ಆಪರೇಷನ್ ಸಿಂಧೂರ್, ಪಾಕಿಸ್ತಾನ್ಕು ಖತಮ್ ಕರ್ ದೇಂಗೆ, ಓ ಕರ್ ದೇಂಗೆ ಅಂತೇಳಿ ಭಾಷಣಗಳು ಮಾಡಿ ಇವತ್ತು ಅಮಿತ್ ಶಾ ಅವ್ರ ಮಗ ಏನಿದ್ದಾರೆ, ಜೈ ಶಾ ಎದುರಾಗಿದ್ದಾರೆ. ICCI ಯಾರು ಅಧ್ಯಕ್ಷರು ಎಷ್ಟು ಪವರ್ಫುಲ್ ಗುರ್ತಾ ಇವತ್ತು ಇಡೀ ಪ್ರಪಂಚಕ್ಕೆ ICCIನಲ್ಲಿ ಇರ್ತಕ್ಕಂಥ ದುಡ್ಡು ಎಲ್ಲ ಇದೆಯಾ? ಇವತ್ತು ನೀವ್ಯಾಕೆ ಪಾಕಿಸ್ತಾನ ಜೊತೆ ಮ್ಯಾಚ್ ಆಡ್ತಾ ಇದ್ದೀರಿ? ಇಂಥವೇನು ಬೇಡ ಇವರಿಗೆ ಮಾತಾಡೋದೀಗ. ಇದ್ರ ವಿರುದ್ಧ ಹೋರಾಟ ಮಾಡಕ್ಕೆ ಹೇಳ್ರಿ ನೋಡೋಣ. ಇವರು ಪಾಕಿಸ್ತಾನ ಮುಸಲ್ಮಾನ ಇಲ್ಲ ಅಂದ್ರೆ ಇವ್ರ ಬಿಸ್ನೆಸ್ಸೇ ಇಲ್ಲ ಇವರಿಗೆ. BJP ಅವ್ರಿಗೆ ಬೆಳಗ್ಗಿಂದ ಸಾಯಂಕಾಲ ಮುಸಲ್ಮಾನ ಪಾಕಿಸ್ತಾನ ಅಂದ್ರೆ ವ್ಯವಹಾರನೇ ಇಲ್ಲ. ಈ ವ್ಯವಹಾರ ಇಟ್ಕೊಂಡೆ ಇವ್ರು ಬೆಳೆ ಬೆಳೆಸ್ಕೊಳ್ಳೋದು, ಬೇರೆ ಯಾವ ವಿಷಯದಲ್ಲಿ ಚರ್ಚೆಗೆ ಬರೋದಿಲ್ಲ. ಇವ್ರು ಬರೀ ಇದ್ರ ಮೇಲೆ ನಡೀತಕ್ಕಂಥ ಜೀವನ, ಇದರಿಂದನೇ ಇವ್ರ ಜೀವನ, ಇದರಿಂದನೇ ಇವ್ರ ಅಧಿಕಾರಕ್ಕೆ ಬರ್ತಕ್ಕಂಥ ಸಾಧ್ಯತೆ ಬಿಟ್ಟರೆ ಇನ್ನೇನು ಯಾವ ಡೆವಲಪ್ಮೆಂಟ್ ಮೇಲೆ ಬರೋದಿಲ್ಲ.
ಸಮುದಾಯನ ST ಪಟ್ಟಿಗೆ ಸೇರ್ಬೇಕು.
ಹೇಳಿದ್ರಪ್ಪ, ಅದ್ರ ಬಗ್ಗೆ ಮಾತಾಡಲ್ಲ ಅಂತ.
ಸರ್ ಏನಂದ್ರೆ ಎಲ್ಲಿ ಇರ್ಬೋದು ಅಲ್ಲ, ಕ್ವೈಟ್ ಪಾಸಿಬಲ್ ಹೋಗಿ ಅಲ್ಲಲ್ಲ ಹೋಗಿರ್ಬೋದು ಅಲ್ಲ, ಕ್ವೈಟ್ ಪಾಸಿಬಲ್
ಎಲ್ಲಿ ಅಂತ ಹೇಳಪ್ಪ.
ಈಗ ನೀವು ಗ್ರಾಮ ಪಂಚಾಯತಿ ಲೆವೆಲ್ ಅಲ್ಲೆಲ್ಲ ಕಮಿಟಿ ಮಾಡಿದೀರಾ, ಅವ್ರಿಗೆ ಸಂಬಳನೂ ಸಹ ರಿಲೀಸ್ ಮಾಡಿದೀರಾ, ಅವ್ರು ಯಾರು
ಅಲ್ಲ ರೀ, ಅಲ್ಲ ಅದು ಡೆಫಿನೆಟ್ಲಿ ನೀವು ಹೇಳಿದ್ದು ನಿಜ ಇರ್ಬೋದು, ಇಲ್ಲ ಅಂತ ಹೇಳಕ್ ಬರಲ್ಲ. ಸಮ್ಟೈಮ್ಸ್ ಆಗಿರ್ತದೆ, ಎಷ್ಟು ದೊಡ್ಡ ಭಾಳ ಏನು ಆಗಿರ್ಲಿಕ್ಕಿಲ್ಲ ಅಂತ ನನ್ನ ಭಾವನೆಗಳು. ಯಾಕಂದ್ರೆ ಏನಾಗ್ತದೆ, ಅದು ಎವ್ರಿ ಡೇ ಎವ್ರಿ ವೀಕ್ ಯಾರೋ ತೀರೋದಾಗ ಅದು ಅಪ್ಡೇಟ್ ಆಗಿರ್ಲಿಕ್ಕಿಲ್ಲ. ನೀವು ಹೇಳಿರ್ತಕ್ಕಂಥ ಪಾಯಿಂಟ್ ಕರೆಕ್ಟ್ ಇದೆ, ನಾನು ಸಂಬಂಧಪಟ್ಟ ಮಿನಿಸ್ಟ್ರಿಗೆ ಹೇಳ್ತೀನಿ, ಇದ್ರ ಬಗ್ಗೆ ಮಾತಾಡ್ತೀನಿ.
ಸರ್, BPL ಕಾರ್ಡ್ಗಳು ರದ್ದಾಗ್ತಿದೆ. 1,20,000 ಆದಾಯ ಮಿತಿರುವಂಥದ್ದು ಸಾಕಷ್ಟು BPL ಕಾರ್ಡ್ಗಳನ್ನ ರದ್ದು ಮಾಡ್ತಿದೆ. ನೀವು ಹಿಂದೆ ಗ್ಯಾರಂಟಿ ಯೋಜನೆಗಳ ಪರಿಷ್ಕರಣೆ ಆಗ್ತಾ ಇದೆ, ಒಂದಿಷ್ಟು ಗ್ಯಾರಂಟಿ ಯೋಜನೆಗಳ ಹಣವನ್ನ ಹೊಂದಿಸೋದಕ್ಕೆ ಕಡಿಮೆ ಮಾಡೋದಕ್ಕೆ ಈ ಒಂದು ಪ್ಲಾನ್ ಆಗ್ತಿದೆ ಅನ್ನೋದು ಮಾತು.
ಅಲ್ಲ, ಯಾರು BPL ಅರ್ಹರಿದ್ದಾರೆ ಅವ್ರಿಗೆ ಕೊಡ್ಬೇಕಂತಕ್ಕಂಥದ್ದು ಎಲ್ಲ ಸರ್ಕಾರಗಳ ಪ್ರಯತ್ನಗಳಿದ್ದಾವೆ. ಸೊ ಕನ್ಸಿಸ್ಟೆಂಟ್ ಆಗಿ every government has put its effort. So ನಾವು ಅದೇ ರೀತಿಯಾಗಿ ಎಫರ್ಟ್ ಹಾಕ್ತಾ ಇದ್ದೀವಿ.
ಕೇಂದ್ರ ಸರ್ಕಾರದ ನಿಯಮಗಳು ಇದಕ್ಕೆ ಇದರಿಂದ ಆಗಿದ್ದಾವೆ ಅನ್ನೋದು.
ಇಲ್ಲ, ಕೇಂದ್ರ ಸರ್ಕಾರದ ಆವ್ರೇಜ್ BPL card ಇರ್ತಕ್ಕಂಥದ್ದು ಅರೌಂಡ್ 60-65% ಇದೆ ಕೇಂದ್ರ ಸರ್ಕಾರದ. I could be little wrong here and there, but ನಮ್ಮ ಸ್ಟೇಟ್ಗಳು ಬಂದಾಗ ನಮ್ದು 80-85% ವರೆಗೆ, ಕೆಲವು ಜಾಗದಲ್ಲಿ 90% ವರೆಗೆ BPL ಕಾರ್ಡ್ಗಳಿದ್ದಾವೆ. ಅದನ್ನು ಡೆಫಿನೆಟ್ಲಿ ಚೆಕ್ ಮಾಡಬೇಕಾಗತ್ತೆ, ಮಾಡ್ತಾರೆ, ಇಲಾಖೆ ಇದೆ, ಸರ್ಕಾರ ಇದೆ, ಚೆಕ್ ಮಾಡ್ತಾರೆ ಅದಕ್ಕೆ.
ಅಲ್ಲ, ಅತ್ಯಂತ ಬಡ ರಾಜ್ಯ ಕರ್ನಾಟಕ, ಅತಿ ಅತಿ ಹೆಚ್ಚು BPL card ಇರೋದು. ನೀವೇನ್ ನೋಡ್ರೆ ನಮ್ದು ರಾಜ್ಯ ಆದಾಯದಲ್ಲಿ ನಂಬರ್ 1 ಅಂತ ಹೇಳ್ತೀರಾ.
ಇದೆ ನಾವು ಹೇಳಿಲ್ರಿ ಸರ್, ಅಲ್ರಿ, ನಾವು BPL card ಅಲ್ಲ, BPL card ಕೊಡೋದ್ರಿಂದ ಇವತ್ತು ಆದಾಯ ಪರ್ ಕ್ಯಾಪಿಟಲ್ ಇನ್ಕಮ್ ಇರ್ತಕ್ಕಂಥದ್ದು ಆದಾಯ ನಾನು ಕೊಟ್ಟಿದ್ದಲ್ಲ, ಕೇಂದ್ರ ಸರ್ಕಾರ ಹೇಳಿರ್ತಕ್ಕಂಥ ತಾನೇ.
90% ಬಡವರು ಇದ್ದಾರೆ, ಅದು ಹೆಂಗ್ರಿ ನಂಬರ್ 1 ಆಗ್ತೀರಾ ನೀವು? ಕ್ಯಾಮ್ರಾ
ಇವತ್ತು ನಾವು 60%, 70%, 80% ನಾವು BPL cards ಇದ್ರೂ ಕೂಡ ಇವತ್ತು ಕೆಲವು ಕಾರ್ಡ್ ಮ್ಯಾನಿಪುಲೇಷನ್ ಆಗಿ ಯೂಸ್ ಮಾಡ್ತಾ ಇರ್ತಕ್ಕಂಥದ್ದಿದೆ. ನೀವು ಹೇಳ್ದಂಗೆ hypothetical even though we are given BPL cards, but still people are having per capital income ಜಾಸ್ತಿ ಇದೆ. ಅದು you have to accept it. ಅದಕ್ಕೆ ಏನು ಎರಡನೇ ಪ್ರಶ್ನೆ ಇಲ್ಲ.
ಬಡ ಶ್ರೀಮಂತ ರಾಜ್ಯ.
ಅದಕ್ಕೆ ಇಲ್ಲ, ಒಂದು ನಿಮಿಷ ಮುಗಿದು ಬಿಡು.
ಕಡಿಮೆ ಮಾಡೋದಕ್ಕೆ ಈ ತರ ಆಗ್ತಿದೆ ಅಂತ.
ಅಲ್ಲ, ಗ್ಯಾರಂಟಿ ಹೊರೆ ಅಲ್ಲ ರೀ. ಈಗ ನೀವು ಹೆಂಗ್ ಬೇಕಂದ್ರೆ ಪ್ರತಿಪಾದನೆ ಮಾಡ್ಬೋದು, ಬಟ್ ಅಲ್ಟಿಮೇಟ್ಲಿ BPL ಕಾರ್ಡ್ನಾಗೆ ಇರೋರಿಗೆ ಕೊಡಬೇಕಂತಕ್ಕಂಥದ್ದು ಒಂದು ವಾದ ಇದೆ.
ಬಡ ಶ್ರೀಮಂತ ರಾಜ್ಯ.
ಆಮೇಲೆ ಸೋಮಣ್ಣ ಅವರು ಮಾತನಾಡಿರ್ತಕ್ಕಂಥ ಮಾತಿಗೆ ನಾನು ರಿಪ್ಲೈ ಕೊಡಬೇಕು. ಸೋಮಣ್ಣ ಅವ್ರ ಬಗ್ಗೆ ನನಗೆ ಅತ್ಯಂತ ಗೌರವ ಇದೆ. Is one of the finest human being I have come across. ನಾನು ಅವರು ಭಾಳ ಸಲ ಭೇಟಿ ಆಗಿದ್ದೀವಿ. ಯಾವುದು ಈ ಲ್ಯಾಂಡ್ ಅಕ್ವಿಷನ್ ಸಮಯದಲ್ಲಿ ಅವ್ರು ಕೇಳ್ತಕ್ಕಂಥ ಪಾಯಿಂಟ್ ಸರಿ ಇದೆ. ನನ್ನ ಪಾಯಿಂಟ್ ಕೂಡ ಏನು ಸರಿ ಇದೆ ಅಂದರೆ, ಮಮ್ಮಿಗಟ್ಟಿ ಅಂತಕ್ಕಂಥ ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಬರುತ್ತೆ. ಮಮ್ಮಿಗಟ್ಟಿ ಇರ್ತಕ್ಕಂಥ ವಿಲೇಜ್ ಏನಿದೆ, ಆ ಕಂಪ್ಲೀಟ್ KIADB ಅಕೊಮಡೇಷನ್ಗೆ ಎಲ್ಲ ಇಂಡಸ್ಟ್ರಿಗೆ ಅವರೇ ಲ್ಯಾಂಡ್ ಕೊಟ್ಟಿರ್ತಕ್ಕಂಥದ್ದು. ಮೊದಲು ಮಾಡಿರ್ತಕ್ಕಂಥ ರೈಲ್ವೆ ಲೈನ್ ಏನಿತ್ತು, ಆ ಲೈನ್ ಏನಿದೆಯಲ್ಲ, ಅಲೈನ್ಮೆಂಟ್ ಏನಿದೆಯಲ್ಲ, ಅವರು ಚೇಂಜ್ ಮಾಡಿದ್ರು. ಮೊದಲನೇ ರೈಲ್ವೆ ಅಲೈನ್ಮೆಂಟಿಗೆ ರೈತರು ಒಪ್ಕೊಂಡಿದ್ರು. ಈಗ ಅಲೈನ್ಮೆಂಟ್ ಚೇಂಜ್ ಆಗಿದೆ. ಈ ಅಲೈನ್ಮೆಂಟ್ ಚೇಂಜಿಗೆ ರೈತರು ಒಪ್ತಾ ಇಲ್ಲ. 45 ಎಕರೆ ಅಕ್ವಿಷನ್ ಹಾಕಬೇಕು, ರೈತರು ಅದಕ್ಕೆ ಒಪ್ತಾ ಇಲ್ಲ. ಹಂಗಾಗಿ ಬೇರೆ ಅಲೈನ್ಮೆಂಟಿಗೆ ಮೋಸ್ಟ್ಲಿ ಅವ್ರು ಒಪ್ಪಿಬಿಟ್ರೆ, ಯಾರು ರೈಲ್ವೆ ಡಿಪಾರ್ಟ್ಮೆಂಟ್ ಅವರು ಒಂದು 5 ಮಿನಿಟ್ಸ್ ಏನೋ ಸ್ಪೀಡ್ ಕಮ್ಮಿ ಆಗುತ್ತೆ, 5 ಮಿನಿಟ್ಸಿಗೆ ಸ್ಪೀಡ್ ಕಮ್ಮಿ ಆಗುತ್ತಕ್ಕಂಥ ಅವ್ರ ವಾದ ಇದೆ. ನಾನು ರೈಲ್ವೆ ಇಲಾಖೆಯವ್ರ ಜೊತೆ ಹತ್ತಾರು ಸರಿ ನಾನು ಕೂಡ ಭೇಟಿ ಮಾಡಿ ಮೀಟಿಂಗ್ ಮಾಡಿದ್ದೀನಿ. ಅಲೈನ್ಮೆಂಟ್ನ ರೈತರ ಪರವಾಗಿ ಮಾಡಿದ್ರೆ ಡೆಫಿನೆಟ್ಲಿ ನಾಳೆನೇ ಅವ್ರು ಲ್ಯಾಂಡ್ ಕೊಡ್ಲಿಕ್ಕೆ ರೆಡಿ ಇದ್ದಾರೆ. ಅದನ್ನು ನಿಮ್ಮ ಮುಖಾಂತರ ಸೋಮಣ್ಣ ಸಾಹೇಬ್ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ರೈತರು ಹೇಳಿರ್ತಕ್ಕಂಥ ಅಲೈನ್ಮೆಂಟ್ನ ಪುನಃ ಮತ್ತೊಮ್ಮೆ ರೀಚೆಕ್ ಮಾಡಿಬಿಟ್ಟು ಅದ್ರ ಪ್ರಕಾರ ಮಾಡಿದ್ರೆ ರೈತರಿಗೆ ಕೂಡ ಅನುಕೂಲ ಆಗುತ್ತೆ, ರೈಲ್ವೆ ಡಿಪಾರ್ಟ್ಮೆಂಟ್ ಕೂಡ ಅನುಕೂಲ ಆಗುತ್ತೆ.
ಸರ್, ಜಾತಿ ಗಣತಿಯಲ್ಲಿ ಧರ್ಮದ ಕಾಲಂನಲ್ಲಿ ನಾವು
ಹೇಳ್ದೆ ಆಲ್ರೆಡಿ.
ನಾಸ್ತಿಕ ಅನ್ನೋ ಪದ
ಏನಾಯ್ತು?
ನಾಸ್ತಿಕ ಅನ್ನುವಂಥ ಒಂದು ಕಾಲಮ್ ಮಾಡಿದ್ದಾರೆ.
ಅಲ್ಲ ಅಲ್ಲ, see today is very beautiful ಇದೆ. ಬೇರೆ ಕಂಟ್ರಿಯಲ್ಲಿ ಹೋದ್ರೆ ಕೆಲವು ಏತಿಸ್ಟ್ಗಳು ಜಾಸ್ತಿ ಇದ್ದಾರೆ. ಆಸ್ ಇಂಡಿವಿಜುವಲ್ ಅದು. ನಾನು ಕೆಲವು ಸಂದರ್ಭದಲ್ಲಿ 20 ವರ್ಷ ದೇವ್ರನ್ನ ನಂಬ್ತೀನಿ, ಕೆಲವು ಟೈಮ್ ಏತಿಸ್ಟ್ ಆಗ್ಬಿಡ್ತೀನಿ. ಏತಿಸ್ಟ್ ಆದ್ರೂ ಕೂಡ ದೇವ್ರನ್ನ ನಂಬ್ತಾರೆ, ಅದು ಇಂಡಿವಿಜುವಲ್ ಅದು. So if somebody has got their opinion, we to respect. ಅದಕ್ಕೆ ರಾಂಗ್ ಏನಿದೆ?
ಒಂದು ಎಡಪಂಥೀಯರ ಒಂದು ಡಾಟಾ ಕಲೆಕ್ಟ್ ಮಾಡೋದು ಮುಂದಾಗಿದೆ ಅಂತ.
ಎಡಪಂಥಿಯೋ ಬಲಪಂಥಿ ಎಲ್ಲ ಪಂಥಿ ಇದೇ ದೇಶದಲ್ಲಿ ಇದಾವ್ರಿ. ಏನು ಅನುಕೂಲಕ್ಕೆ ಬೇಕಂಗೆ ಮಾತನಾಡ್ತಾರೆ ಅಷ್ಟೇ. ಇಲ್ಲಿ ಎಲ್ಲ ಇರೋದು ಎಲ್ಲದಕ್ಕೂ ಒಂದು ಬರೋದು, BJPಯವರು ಒಂದೇನೋ ರಾಜಕೀಯ ಬಣ್ಣ ಕೊಡೋದು ಬಿಟ್ರೆ ಬೇರೆ ಏನಿಲ್ಲ ಅದಲ್ಲ. ಸೊ ಧರ್ಮ ಅಂತಕ್ಕಂಥದ್ದು ವೈಯಕ್ತಿಕ ಇದೆ. I also believe in God, you also believe in God. Some people don't believe in God, it's their choice.